ಮೈತುಂಬ ಚಿನ್ನಾಭರಣ ಧರಿಸಿ Bigg Boss Kannada ಸೀಸನ್ 11ಕ್ಕೆ ಎಂಟ್ರಿ ಆಗಿರುವ ಸುರೇಶ್ ಇಡೀ ಕರ್ನಾಟಕದ ಗಮನ ಸೆಳೆದಿದ್ದಾರೆ. 10ನೇ ಸೀಸನ್ನಲ್ಲಿ ವರ್ತೂರ್ ಸಂತೋಷ್ ಹೀಗೆ ಕೆಜಿಗಟ್ಟಲೆ ಬಂಗಾರ ಧರಿಸಿ ಬಂದಿದ್ರು. ವರ್ತೂರ್ ಸಂತೋಷ್ ರಿಚ್ ಕಿಡ್, ಹೀಗಾಗಿ ಇದೆಲ್ಲ ಸಾಧ್ಯ ಬಿಡಿ ಅಂತ ಇದ್ರು. ಆದ್ರೆ ಸುರೇಶ್ ಹಾಗಲ್ಲ, ಕಡು ಬಡವನ ಮಗ ಅಂದ್ರೆ ನೀವು ನಂಬಲೇಬೇಕು. ಹಾಗಾದ್ರೆ ಯಾರು ಈ gold suresh? ಇವರ ಕೆಲಸ ಏನು? ಕೈಗೆ ಅಗಲವಾದ ಚಿನ್ನದ ಬ್ಯಾಂಡ್, ಕೊರಳಿಗೆ ಸೊಂಟಕ್ಕೆ ಹಾಕುವ ಬೆಲ್ಟ್ ಗಾತ್ರದಲ್ಲಿರುವ ಮೂರ್ನಾಲ್ಕು ಚಿನ್ನದ ಚೈನುಗಳು, 10 ಬೆರಳುಗಳಿಗೂ ಚಿನ್ನದ ದೊಡ್ಡ ದೊಡ್ಡ ಉಂಗುರ. ಇವರ ಹೆಸರು ಸುರೇಶ್. ಸುರೇಶ್ ವೇದಿಕೆ ಮೇಲೆ ಬರ್ತಿದ್ದಂತೆ Kiccha sudeep ಏನಿದು ಚಿನ್ನದ ಅಂಗಡಿಯನ್ನೇ ತೊಟ್ಟು ಬಂದಿದ್ದೀರಿ ಅಂತ ತಮಾಷೆ ಮಾಡಿದ್ರು. ಮೈ ಮೇಲೆ ಎಷ್ಟು ಮೌಲ್ಯದ ಚಿನ್ನಾಭರಣ ಇರ್ಬೋದು ಅಂತ ಸುದೀಪ್ ಕೇಳಿದ ಪ್ರಶ್ನೆಗೆ ಸುಮಾರು 1.5ರಿಂದ 2 ಕೋಟಿ ರೂಪಾಯಿ ಬೆಲೆಯ ಆಭರಣ ಇರ್ಬೋದು ಎಂದಿದ್ರು ಸುರೇಶ್. ಅದಾದ ಬಳಿಕ ಇಷ್ಟು ಬಂಗಾರವನ್ನ ಧರಿಸಿ ಓಡಾಡ್ತಿರಲ್ಲ, ನಿಮ್ಗೆ ಭದ್ರತೆ ಹೇಗೆ, ಇದು ಸೇಫಾ ಅಂತ ಸುದೀಪ್ ಬಹಳ ಕುತೂಹಲದಲ್ಲಿ ಕೇಳಿದ್ರು. ಅದಕ್ಕೆ ಸುರೇಶ್, ನಾನು 5-6 ಜನ ಸೆಕ್ಯೂರಿಟಿಗಳನ್ನ ಇಟ್ಕೊಂಡೇ ಓಡಾಡ್ತೀನಿ, ಅದರಲ್ಲಿ ಇಬ್ರು ಗನ್ಮ್ಯಾನ್ಗಳಿದ್ದಾರೆ ಎಂದ್ರು. ಸುರೇಶ್ ಲೈಫ್ ಸ್ಟೈಲ್ ಕೇಳಿ ಕಿಚ್ಚನೇ ಒಮ್ಮೆ ಶಾಕ್ ಆಗಿಬಿಟ್ರು. ಇದೇನೇ ಇರ್ಲಿ, gold suresh ಉತ್ತರ ಕರ್ನಾಟಕದ ಮೂಲದವರು, ಬೆಳಗಾವಿಯ ಪುಟ್ಟ ಗ್ರಾಮದಲ್ಲಿ ಹುಟ್ಟಿ ಬೆಳೆದವರು. ಇವರ ತಂದೆ ರೈತ. ಕಡು ಬಡತನದ ಕುಟುಂಬದಲ್ಲಿ ಜನಿಸಿದ ಸುರೇಶ್ ಓದಿದ್ದು ಕೇವಲ 10ನೇ ಕ್ಲಾಸ್ ಅಷ್ಟೇ. ನಿನ್ನ ಕೈಯಲ್ಲಿ ಏನಾಗತ್ತೆ ಅಂತ ಯಾರೋ ಒಬ್ರು ಸುರೇಶ್ಗೆ ಅವಮಾನ ಮಾಡಿದ್ರಂತೆ. ಅದನ್ನೇ ಚಾಲೆಂಜ್ ಆಗಿ ಸ್ವೀಕರಿಸಿ ಜೀವನದಲ್ಲಿ ಸಾಧಿಸಬೇಕು ಅಂತ ಪಣ ತೊಟ್ಟಿದ್ರಂತೆ. ಇದೇ ಛಲದಲ್ಲಿ ಮನೆ ಬಿಟ್ಟು ಕನ್ಸ್ಟ್ರಕ್ಷನ್ ಫೀಲ್ಡ್ಗೆ ಇಳಿದ್ರು. ಇದು ಇವರಿಗೆ ದೊಡ್ಡ ಮಟ್ಟದಲ್ಲಿ ಕೈ ಹಿಡಿತು. ನಾನು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋನು, ಈಗ ಕೋಟಿಗಟ್ಟಲೆ ಕಾರಿಟ್ಟಿದ್ದೀನಿ ಅಂತ ಹೆಮ್ಮೆಯಿಂದ ಹೇಳಿಕೊಳ್ತಾರೆ ಸುರೇಶ್. ಗೋಲ್ಡ್ ಸುರೇಶ್ಗೆ ಇನ್ನೊಂದು ಆಸೆ ಇದೆಯಂತೆ, ಚಿನ್ನದ ಶರ್ಟ್ ಮಾಡಿಸಿಕೊಂಡು ಅದನ್ನ ಧರಿಸಬೇಕು ಅನ್ನೋ ಆಸೆ ಇದೆಯಂತೆ. ಅದಕ್ಕೆ ಸುದೀಪ್ ಚಿನ್ನದ ಶರ್ಟ್ ಫೋಲ್ಡ್ ಹೇಗಾಗತ್ತೆ, ಅದನ್ನ ಹೇಗೆ ಹಾಕೊಳ್ತೀರಿ ಅಂತ ಅನುಮಾನ ವ್ಯಕ್ತಪಡಿಸಿದ್ರು. ಅದಕ್ಕೆ ಸುರೇಶ್, ಆಗತ್ತೆ ಸರ್, ಈಗಾಗಲೇ ಮುಂಬೈನ ವ್ಯಕ್ತಿಯೊಬ್ಬರ ಬಳಿ ಇದೆ, ಕರ್ನಾಟಕದಲ್ಲಿ ನಾನು ಅದನ್ನ ಹಾಕೊಂಡು ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಹೆಸರು ಸೇರಿಸಬೇಕು ಅನ್ನೋ ಆಸೆ ಇದೆ ಎಂದಿದ್ದಾರೆ.